ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟು ಶಂಕರಪ್ಪನವರು ಮಾತಾಡ್ತಾರೆ ಮಾಡ್ತಾರೆ ಅಂತ ವಿಶೇಷವಾದಂತ ಇವತ್ತು ನಮಸ್ಕಾರ. ಇವತ್ತು ಏನಪ್ಪಾ ಅಂದ್ರೆ ಎಷ್ಟೋ ಜನಕ್ಕೆ ನೋಡಿ ಜೇನಿನ ರೇಡೆ, ಇದು ಬರ್ಜೇನು ಅಂತಾರೆ. ಏನಂತಾರಪ್ಪ?
ಮಾ ಇದು
ಬರಜೇನು, ಬರಜೇನು ಅಂತಾರೆ. ಇದ್ರಲ್ಲಿ ಜೇನಲ್ಲಿ ಚಿಕ್ಕ ಚಿಕ್ಕ ಜೇನು ಬರುತ್ತೆ, ಕುಂಜೇನು, ಕಳ್ಳು ಜೇನು, ಕಳ್ಕಟ್ಟೆಲ್ ಕಟ್ಟೋದು.
ಹೆಜ್ಜೇನು.
ಆ ಜೇನುಗಳೆಲ್ಲ ಯಾವ್ದು ಹೋಗಲ್ಲ, ಚಿಕ್ಕ ಜೇನು ಯಾವ್ದು ಹೋಗಲ್ಲ.
ತುಡುಬೆ.
ಇದು ಅದ್ ಯಾವ ಜೇನು ಆಗಲ್ಲ, ತುಡುಬೆನೂ ಆಗಲ್ಲ. ಇದು ಹೆಜ್ಜೇನು ಅಂತೀವಿ, ಬರ್ಜೇನು ಅಂತೀವಿ. ಇದು ಕಾಡಲ್ಲಿ ಜಾಸ್ತಿ ಕಟ್ತವೆ, ದೊಡ್ಡ ದೊಡ್ಡ ಮರಗಳಲ್ಲಿ ಕಟ್ತವೆ. ಈ ಜೇನಿಂದ ಏನಾಗುತ್ತೆ ಅಂದ್ರೆ ತುಂಬಾ ಕಾಯಿಲೆಗೆ ಒಂದು ವಿಶೇಷವಾದಂತ ಅಲರ್ಜಿಗೆ ಇದಾಗುತ್ತೆ. ಅಲರ್ಜಿ ಅಂದ್ರೆ ಎಲ್ಲಾ ಅಲರ್ಜಿಗೂ ಆಗಲ್ಲ, ತಪ್ಪು ತಿಳ್ಕೊಬೇಡಿ ಈ ತರ ಹೇಳ್ತಾ ಇದೀವಿ ಅಂತ. ಓ ಅಲರ್ಜಿಗೆ ಹೇಳ್ಬಿಟ್ಟು ಎಲ್ಲರೂ ಮಾಡ್ಕೊಳ್ಳೋದಲ್ಲ. ಇದನ್ನ ಕೆಂಪು ಮಚ್ಚೆ ಅಂತೀವಿ. ಕೆಂಪು ಮಚ್ಚೆ ಅಂದ್ರೆ ನಾಡ್ ಬಸಲ್ ಕೆಂಪು ಮಚ್ಚೆ, ಅದನ್ನು ಹೇಳ್ಬಾರ್ದು ಒಂಥರ ಏನೋ ಹೇಳ್ತಾರೆ ನಾಡ್ ಬಸಲ್ಲಿ ತೊಣ್ಣು ಅಂತಾರೆ. ತೊಣ್ಣಲ್ಲ ಅದು, ಅದು ಅನ್ನಕ್ ಹೋಗ್ಬೇಡಿ. ಒಬ್ಬ ಮನುಷ್ಯನ ಅವಮಾನ ಮಾಡಬಾರ್ದು ಯಾವತ್ತೂ ಕೂಡ, ನಿನ್ ತೊಣ್ಣೈತೆ ಅನ್ಬಾರ್ದು. ಅದು ಕೆಂಪು ಮಚ್ಚೆ ಅಂತೀವಿ. ಚಕ್ಕಳದಲ್ಲಿ ಬರುವಂತ ಒಂದು ಅಲರ್ಜಿ, ಅದೊಂದು ಹುಳ. ಅದು ಒಂದು ಜಾಗದಲ್ಲಿ ಬೆರಳಲ್ಲಿ ಬರ್ತವೆ, ಬೆರಳು ಸಂದಿಲ್ ಬರ್ತವೆ, ಆಮೇಲೆ ತುಟಿ ಮೇಲೆ ಬರ್ತವೆ, ಈ ಕತ್ತಿಂದ ಯಾನೆ ಮೇಲೆ ಬರ್ತವೆ. ಬಂದ ಮೇಲೆ ಅದು ಅದನ್ನ ಜಾಸ್ತಿ ಹಾಕೊಂಡು ಹೋಗ್ತಾನೆ ಇರುತ್ತೆ, ಮಚ್ಚ ಮಚ್ಚೆ ಮಚ್ಚ ಮಚ್ಚೆ ಜಾಸ್ತಿ ಆಗ್ತಾನೆ ಇರುತ್ತೆ, ಮೈಯೆಲ್ಲ ಅಂಟ್ಕೊಬಿಡ್ತದೆ. ಅಂಟ್ಕೊಂಡಾಗ ಒಂದು ಅವಮಾನ, ಯಾಕಂದ್ರೆ ಹೆಣ್ಮಕ್ಳಿಗೂ ಬರುತ್ತೆ, ಗಂಡು ಮಕ್ಳಿಗೂ ಬರುತ್ತೆ. ಎಲ್ಲರ ಫಂಕ್ಷನ್ಗೆ ಹೋಗ್ಲಿ, ಎಲ್ಲಿಗೆ ಹೋಗ್ಲಿ, ಒಂಥರ ಮುಜುಗರ, ಅಯ್ಯೋ ನನ್ಗೆ ಈ ತರ ಆಯ್ತಲ್ಲ, ಈ ತರ ಕಾಯಿಲೆ ಆಯ್ತಲ್ಲ ಅಂತ. ಅದನ್ನ ಸಂಪೂರ್ಣವಾಗಿ ವಾಸಿ ಮಾಡುವಂತ ನೋಡಿ ಜೇನಿನ ರೇಡೆ. ಇದು ಜೇನ್ ಕಟ್ಟಿ ಬಿಟ್ಬಿಟ್ಟೋಟಾಗಿರುತ್ತೆ. ಆ ಜೇನಿನ ರೇಡೆನ ತಗೊಂಡು ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಸ್ನೇಹಿತರೆ ನೋಡಿ, ನೀಟಾಗಿ ಕೇಳಿಸ್ಕೊಳ್ಳಿ, ಯಾಕಂದ್ರೆ ನಿಮ್ಗೆ ಇಲ್ದೋರು ಪರವಾಗಿಲ್ಲ, ಇನ್ನೊಬ್ರಿಗೆ ಇರ್ತದೆ ಅಂತವ್ರಿಗೆ ವಿಷಯ ಮುಟ್ಸಿ ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ತದೆ. ಇದನ್ನ ಏನ್ ಮಾಡ್ಬೇಕು ಅಂದ್ರೆ ನೋಡಿ, ಈ ಜೇನಿನ ರೇಡೆನ ಒಣಗಿಸ್ಬಿಡ್ಬೇಕು. ಒಣಗಿಸಿ ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಪೀಸ್ ಮಾಡ್ಕೋಬೇಕು. ನೋಡಿ, ಈ ತರ ಪೀಸ್ ಪೀಸು ಪೀಸ್ ಪೀಸ್ ಮಾಡ್ಕೋಬೇಕು. ಒಣಗದ ಮೇಲೆ ಒಣಗದ ಮೇಲೆ ಪೀಸ್ ಮಾಡ್ಕೊಂಡ್ಮೇಲೆ ಏನಾಗುತ್ತೆ ಅಂದ್ರೆ ಈ ತರ ಪೀಸ್ ನೋಡಪ್ಪ, ಈ ತರ ಪೀಸ್ ಪೀಸ್ ಮಾಡ್ಕೊಂಡು ಒಂದಿಷ್ಟಿಷ್ಟನ ಬಾಂಡ್ಲಿನಲ್ಲಿ ನಾವು ಈ ಕಾಳು, ಅವರೆಕಾಳು, ತರಗೊಂಡಿ ಕಾಳೆಲ್ಲ ಉರಿತೀವಿ ಗೊತ್ತಾ, ಹುರುಳಿ ಕಾಳು, ಆ ಥರ ಉರಿಯೋ ಬಾಂಡ್ಲಿನಲ್ಲಿ ಹಾಕೊಂಡು ಚೆನ್ನಾಗಿ ಉರಿಬೇಕು. ಹುರಿದು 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 ಇದು ಮಸಿ ತರ ಆಗೋಗುತ್ತೆ. ಮಸಿ ತರ ಆದಾಗ ಇದನ್ನು ತಗೊಂಡು ಏನ್ ಮಾಡ್ಬೇಕು ಅಂದ್ರೆ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡು ಅದನ್ನ ಏನ್ ಮಾಡ್ಬೇಕು ಅಂದ್ರೆ ಸ್ನೇಹಿತರೆ, ಆ ಪುಡಿನ ಒಂದು ಐವತ್ತು ಗ್ರಾಮ್ ನೂರು ಗ್ರಾಮ್ ಪುಡಿ ಮಾಡ್ಕೊಳ್ಳಿ. ಮಾಡ್ಕೊಂಡು ಖಂಡಿತ ನೋಡಿ, ಪುಡಿಗೆ ಏನ್ ಮಾಡ್ಬೇಕು ಅಂದ್ರೆ ಹಸಿನ ತುಪ್ಪ, ಒರಿಜಿನಲ್ ತುಪ್ಪ, ಹಸಿನ ತುಪ್ಪ ಇರಬೇಕು. ಈ ಹಸಿನ ತುಪ್ಪನ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಒಂದು ನೂರು ಗ್ರಾಮ್, ಒಂದು ಇದು ತೂಕ ಬರಲ್ಲ, ವೆಯ್ಟ್ ಬರಲ್ಲ ಇದು ಜೇನ್ದು ನಿಮ್ಗೆ ವೆಯ್ಟ್ ನೋಡು, ವೆಯ್ಟ್ ಬರಲ್ಲ ಇದು. ಒಂದು ಇಷ್ಟಪ್ಪಕ್ಕೆ ಇಷ್ಟಪ್ಪ ಗೆಡ್ಡೆಗೆ ಒಂದು ನೂ ಐವತ್ತು ಗ್ರಾಮ್ ಇಪ್ಪತ್ತೈದು ಗ್ರಾಮ್ ತುಪ್ಪ ಹಾಕೋಬೇಕು. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು, ಮಿಕ್ಸ್ ಮಾಡ್ಕೊಂಡ ಮೇಲೆ ಅದನ್ನ ಪುಡಿಗೆ ಅದು ಹೆಂಗಿರುತ್ತೆ, ಒಂಥರ ಪೇಸ್ಟ್ ತರ ಇರುತ್ತೆ. ಆ ಪೇಸ್ಟ್ನ ನೋಡಿ, ಫೀವರ್ ಹರಳೆಣ್ಣೆ, ಹರಳೆಣ್ಣೆ ಅಂದ್ರೆ ಅಂಗಡಿನಲ್ಲಿ ಮಾತ್ರ ಅಲ್ಲ, ಆ ಹರಳೆಣ್ಣೆ ಆಗಲ್ಲ, ಕೆಮಿಕಲ್ ಆಗಲ್ಲ. ಹರಳಂದ್ರೆ ಹರಳೆಣ್ಣೆನೆ ಫೀವರ್ ಆಗಿ ನಮ್ಮ ಮನೆಯಲ್ಲಿ ಯಾರು ತಯಾರಿಸಿರ್ತಾರೆ ಅಜ್ಜಿದ್ರು, ಅಂತವ್ರ ಹತ್ರ ಈಸ್ಕೋಬೇಕು. ಹರಳೆಣ್ಣೆ ಒಂದ್ ಸ್ವಲ್ಪ ಒಂದ್ ಎರಡು ಸ್ಪೂನ್ ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡು ಅದನ್ನ ಏನ್ ಮಾಡ್ಬೇಕು ಅಂದ್ರೆ ಚೆನ್ನಾಗೆಲ್ಲ ಕಲಿಸ್ಬಿಟ್ಟು ಒಂಥರ ಪೇಸ್ಟ್ ತರ ಆಗುತ್ತೆ. ಆ ಪೇಸ್ಟ್ ತರ ತಗೊಂಡು ಎಲ್ಲೆಲ್ಲಿ ಮಚ್ಚೆ ಇದೆಯೋ ಖಂಡಿತವಾಗಿ ಹಚ್ಚಿ ನೀವು ಕರೆಕ್ಟಾಗಿ ಒಂದು ಹದಿನೈದು ದಿನ ಹಚ್ಚೋ ಅಷ್ಟರಲ್ಲಿ ಸಂಪೂರ್ಣವಾಗಿ ಇದು ಒಣಗೋಗಿ ನಿಮಗೆ ಹೊಸ ಚಕ್ಲ ಬರುತ್ತೆ ಸ್ನೇಹಿತರೆ. ಇದಕ್ಕಂತೂ ಸತ್ಯ. ಇದನ್ನ ನಾಲ್ಕು ಜನಕ್ಕೆ ನೋಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ. ಯಾಕಂದ್ರೆ ಇನ್ನೊಬ್ಬರಿಗೆ ಗೊತ್ತಿರೋ ವಿಷಯನ ನಾವು ಹೇಳಿದಾಗ ಆ ಭಗವಂತ ನಮಗೊಂದು ಎಲ್ಲ ಸೇರ್ಕೊಂಡು ನಮ್ಮ ಕರ್ನಾಟಕ ಜನತೆಗೆ ಹೇಳ್ತೀನಿ, ಒಂದು ಒಳ್ಳೆಯ ಕೆಲಸ ಮಾಡೋಣ. ನಾವು ಇರೋದು ಮೂರು ದಿನ, ಒಂದು ಒಳ್ಳೆಯ ಕೆಲಸ ಮಾಡಿ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋಣ. ಇದನ್ನ ಖಂಡಿತ ಪಾಪ ಎಷ್ಟೋ ಜನ ಬಳಲ್ತಾರೆ, ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಅವ್ರಿಗೆ ಹೇಳ್ತಾ ಇದ್ದೀನಿ. ಖಂಡಿತ ಇದರಿಂದ ಉಪಕಾರ ಆಗುತ್ತೆ ಸ್ನೇಹಿತರೆ. ಇದನ್ನ ನೋಡಿ ಈ ತರ ಮಾಡ್ಕೊಳ್ಳಿ. ಯಾಕಂದ್ರೆ ಇದನ್ನ ಆ ಜನಕ್ಕೆ ಕೊಟ್ಟಾಗ ಆ ಜನಕ್ಕೆ ಗೊತ್ತಿರಲ್ಲ, ಈ ವಿಷಯ ಮುಟ್ಟಿಸಿದಾಗ ಅದರಿಂದ ಮಾಡಿ ಉಪಯೋಗ ಮಾಡ್ಕೋತಾರೆ. ನಿಮ್ಗೆ ಎಷ್ಟೇ ಹಾಸ್ಪಿಟಲ್ ಹೋದ್ರು ಅದು ವಾಸಿ ಆಗಲ್ಲ, ಕಾಯಿಲೆ ಹೋಗಲ್ಲ, ಒಂಥರ ಮುಜುಗರ. ಅದನ್ನ ನೀವು ಸ್ನೇಹಿತರೆ ಖಂಡಿತ ಮಾಡ್ಕೊಳ್ಳಿ. ಇದರಿಂದ ತುಂಬಾ ಉಪಯೋಗ ಇದೆ. ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟ ಶಂಕರಪ್ಪ. ನಮಸ್ಕಾರ.